ನೋಡಿ, ಇದು ವಟ್ಟ ಮಳಕೆ ದಂಟ್ ಅಂತ ಹೇಳ್ತೀವಿ ಇಲ್ಲಿ ಮಲೆನಾಡಲ್ಲಿ.
ಹಾ,
ಇದು ಹಿಂದೆ ಪಂಜು ತಗೊಂಡು ಹೋಗ್ತಾ ಇದ್ರು ಕಾನಿಗೆ ಹೋಗ್ತಾ.
ಪಂಜು ಅಂದ್ರೆ ಏನ್ ಹೇಳಿ ಮತ್ತು?
ಪಂಜ್ ಅಂದ್ರೆ ಹಿಂಗೆ ಒಂದು ಮ- ಮರದ ಇದು, ಅದಕ್ಕೆ ಮ- ಬ- ಬಟ್ಟೆ ಸುತ್ತಿ ಎಣ್ಣೆ ಹಚ್ಚಿ ಕಾನಿಗೆ ಹೋಗ್ಬೇಕಾದ್ರೆ ಹಿಂದೆಲ್ಲ ಎಲ್ಲಿ ಬ್ಯಾಟ್ರಿ ಗಿಟ್ರಿ ಇರ್ತಿರ್ಲಿಲ್ಲಲ್ಲ.
ಹ್ಮ್ ಅಂದ್ರೆ ಈಗ ಕಾಣಿಗೆ ಹೋಗ್ಬೇಕಾರೆ ಪಂಜಿನ ಇದು ಹಿಡ್ಕತ್ತಿದ್ರು, ಅಂದ್ರೆ ಈ ಬೆಳಕಿನ ದೀಪ ಅಂತ.
ಹಾ, ಪಂಜಿಂದು ಇದು. ಹಾ, ಬೆಳಕಿನ ದೀಪ.
ಆಮೇಲೆ ದೇವರಿಗೂ ಉತ್ಸವದಲ್ಲಿ ಹಿಡ್ಕತ್ತಾರೆ, ಆಮೇಲೆ ಗುರುಗಳಿಗೂ ಹಿಡ್ಕತ್ತಾರೆ,
ಹೌದು, ಉತ್ಸವದಲ್ಲಿ ಇವಾಗೆಲ್ಲ ಅದಕ್ಕೆ ಏನ್ ಮಾಡಿದಾರೆ, ಉತ್ಸವದಲ್ಲೆಲ್ಲ ಈಗ ತಾಮ್ರದ್ದು ಮಾಡಿ ಅದಕ್ಕೆ ಬಟ್ಟೆ ಸುತ್ತಿ ಇದ್ ಮಾಡ್ತಾರೆ, ಹಿಡಿಕೆ ಹಾಕಿರ್ತಾರೆ.
ತಾಮ್ರದ ಹಿಡಿಕೆ ಹಾಕಿರ್ತಾರೆ.
ಅದಕ್ಕೆ ಪ ಬಟ್ಟೆ ಸುತ್ತಿ ಅದಕ್ಕೆ ಎಣ್ಣೆಗೆಲ್ಲ ಅದ್ದಿ ಇದ್ ಮಾಡಿರ್ತಾರೆ.
ಹಾ,
ಇದು ಹಾಗಲ್ಲ, ಇದು ಹೌದು ಹೌದು.
ಪಂಜಿನ ಇದು ಮೆರವಣಿಗೆ ಅಂತ ಹೇಳ್ತೀರಲ್ಲ.
ಇದು ಇದು ಯಾಕೆ ಮಾಡ್ತಿದ್ರು ಅಂದ್ರೆ, ಇದ್ ನೋಡಿ, ಇದು ತುಂಬಾ ಹೊತ್ತು ಆ ದಂಟಿದೆಯಲ್ಲ ಅದ್ರದ್ದು, ಆ ದಂಟಿಗೆ ಬಟ್ಟೆ ಸುತ್ತಿ ಕಾನಿಗೆ ಹೋಗ್ತಾ ಹಿಡ್ಕೊಂಡು ಹೋಗೋರು.
ಹಾ ಹ್ಮ್ ಹಾ
ಅದು ಹಿಂಗ್ ಬೀಸ್ದಂಗ ಆ ದಂಡ್ ದಂದಿ ಚಂದಾಗಿ ಉರಿತಿತ್ತು.
ಹಾ ಸೊ ಗಾಳಿಗೆ ಇನ್ನಷ್ಟು ಜಾಸ್ತಿ ಉರಿತಾ ಇತ್ತು.
ಹಾಗಾಗಿ ಅದು ದಂದಿ ಮಾಡಕ್ಕೆ ಅಂತಾನೆ ಗಾಳಿಗೆ. ಆಮೇಲೆ ಕೈ ಹಿಂದಕ್ಕೆ ಸುಟ್ಕೊಂಡ್ ಬರ್ತಿರ್ಲಿಲ್ಲ, ಅದು ತುಂಬಾ ಹೊತ್ತು ಬೇಕು, ಅದು ಉರಿತಾನೇ ಇರ್ತಿತ್ತದು.
ಹಾ ಹ್ಮ್ ಹ್ಮ್
ಅಂತ ಇದು ಅಂಶ ಈ ಆ, ಆ, ಕಾಂಡಕ್ಕಿದೆ.
ಕಾಂಡ ಹಾ
ಅದಕ್ಕೋಸ್ಕರ ಇದನ್ನ ಪಂಜಿಗೆ ಅಂತಾನೆ ವಟ್ಟ ಮಳಕೆ ದಂಟ್ ಅಂತ ಹೇಳ್ತೀವಿ.
ಹಾ
ಇನ್ನು ಬೇರೆ ಏನು ಹೇಳ್ತಾರೆ ಗೊತ್ತಿಲ್ಲ, ಪಂಜಿಗಾಗೆ ಉಪಯೋಗಿಸ್ತಿದ್ರು ಇದನ್ನ.
ಸೊ ಅವಾಗ ರಾತ್ರಿ ಹಾ
ನಾವು ಎಲ್ಲ ಸಣ್ಣಕ್ಕಿರುವಾಗ ನಮ್ಗೆ ಕಾನಿಗೆಲ್ಲ ನಮ್ಮ ಮಾವ ಕರ್ಕೊಂಡು ಹೋಗ್ತಿದ್ರು.
ಹ್ಮ್
ಅವಾಗ ಇದನ್ನ ಹಿಡ್ಕೊಂಡು ಜೇನ್ ಕೀಳಕ್ಕೆಲ್ಲ ಹೋದಾಗ ಅದನ್ನ ಹಿಡ್ಕೊಂಡು ಕೂತ್ಕೊಳ್ಳಿ, ಜೇನ್ ಬರಲ್ಲ ಅಂತ ಹಿಂಗ್ ಪಂಜ್ ಹಿಡ್ಕೊಡೋರು. ಹಿಡ್ಕೊಂಡ್ ಹಿಂಗ್ ನಿಂತ್ಕೊಂಡಿರ್ತಿದ್ವಿ ನಾವು.
ಅಲ್ಲ, ಈಗ ರಾತ್ರಿ ಹೊತ್ತು ಹೋಗ್ತಾ ಇದ್ರ ಜೇನ್ ಕೀಳಿಗೆ?
ಅಲ್ಲ ಇಲ್ಲ, ರಾತ್ರಿ ಹೊತ್ತಲ್ಲ, ಹಗಲೇ.
ಹಾ ಹಾ ಓ ಅವಾಗ ಈ ತರ.
ಈಗ ಜೇನ್ ಬರ್ಬಾರ್ದಲ್ಲ, ಹೊಗೆ ಬರ್ತಿರುತ್ತಲ್ಲ ಅವಾಗ. ಆಮೇಲೆ ರಾತ್ರಿ ಅವರು
ಸೊ ಈಗ ರಾತ್ರಿ ಕಾಡಲ್ಲಿ ಹೋಗ್ಬೇಕಾದ್ರೆ ಅವಾಗ ಇದನ್ನ ಉಪಯೋಗಿಸ್ತಾ ಇದ್ರು.
ಹಾ ರಾತ್ರಿ ಜೇನ್ ಎಲ್ಲೆಲ್ಲಿದೆ ಅಂತ ನೋಡಕ್ ಹೋಗೋರು.
ಹಾ, ಪಂಚ ಹಿಡ್ಕೊಂಡು ಹೋಗೋದು.
ಅವಾಗ ಈ ಪಂಜ್ ಹಿಡ್ಕೊಂಡ್ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ರು.
ಸೊ ಒಂಥರ ಇವತ್ತಿನ ದಿನದ ಟಾರ್ಚ್ ಇದ್ದಂಗೆ.
ಹಾ, ಟಾರ್ಚ್ ಇದ್ದಂಗೆ.